Rajath ಅವರೇ, ಇದ್ದಷ್ಟು ದಿನ ನಮ್ಮನ್ನು ಅದ್ಭುತವಾಗಿ ರಂಜಿಸಿದ್ದೀರಾ, ಒಂದೊಂದ್ಸತಿ ಇರಿಟೇಟ್ ಮಾಡಿದ್ದೀರಾ.
ಹೌದು
ನಿಮ್ಮ ಒಂದೊಂದು ಸಣ್ಣ ತುಣುಕುಗಳನ್ನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದೀರಾ, ಆ, ಅಭಿಮಾನಿಗಳ ಸಂಖ್ಯೆಯನ್ನು ಜಾಸ್ತಿ ಮಾಡ್ಕೊಂಡಿದ್ದೀರಾ. ನಿಮ್ಮ ಮೊದಲ ರಿಯಾಕ್ಷನ್ಸ್ ಈ ಮೂಲಕ?
ಮೇಡಮ್, ಅದನ್ನೇ ಹೇಳಬೇಕು ಅಂದಾಗ ನಾನು ಹೆಂಗಿದ್ನೋ ಹಂಗೆ ಇದ್ದೆ ಮೇಡಮ್. ಆಚೆ ಇವಾಗ ಹೆಂಗಿದ್ದೀನೋ ಒಳಗಡೆನೂ ಹಂಗೆ ಇದ್ದೆ. ಅದು ಅದೇ ಗೊತ್ತಿಲ್ಲ ಜನಕ್ಕೆ ಇರಿಟೇಟ್ ಯಾವಾಗ ಆಗಿದೆ, ಆಮೇಲೆ ಖುಷಿ ಯಾವಾಗ ಆಗಿದೆ ಅಂತ ಗೊತ್ತಿಲ್ಲ. ಸೊ ಏನೇ ಇದ್ರೂ ನನ್ನ ಸ್ವೀಕಾರ ಮಾಡಿದರೆ ಆ ಖುಷಿ ಇದೆ ನನಗೆ.
ಓಕೆ, ಅಂದರೆ ಎಲ್ಲೂ ಕೂಡ ಅಂದರೆ ನಿಮ್ ಈಗ ಮೋಸ ಇಲ್ಲ ಗುರು, ಇವರು ಮಧ್ಯದಲ್ಲಿ ಹೋದರೂ ಕೂಡ ಮೋಸ ಇಲ್ಲ, ನಮ್ಮನ್ನು ತುಂಬ ಚೆನ್ನಾಗಿ ರಂಜಿಸ್ತಾ ಇದ್ದಾರೆ ಅಂತ ಒಂದಷ್ಟು ಜನ ಹೆಮ್ಮೆಯಿಂದ ಹೇಳ್ಕೊತಾರೆ. ಇವನ್ ನಾನು ಕೂಡ ನಿಮ್ಮನ್ನು ತುಂಬ ಏ ಹಿಂಗಿರಬೇಕು ಅಂತ ಅನ್ಕೋದು ನೋಡ್ತಾ ಇದ್ದೆ.
ಹೌದು,
ಸೊ ಈ ಪ್ರೀತಿ ಕೊಡುವಂಥ ಅಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಯಾವುದಿದ್ರು ಚಿರಋಣಿ ಮೇಡಮ್. ಯಾಕಂದರೆ ಅವು ಇವಾಗ ಈ ಸಡನ್ನು ಫೇಮ್ ಬಂದಿದ ತಕ್ಷಣ ಸ್ವಲ್ಪ ಜನ ಹುಚ್ಚರಾಗ್ಬಿಡ್ತಾರೆ, ಹೆಂಗೆ ಮಾತಾಡಬೇಕು ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ.
ಹ್ಮ್
ಬಟ್ ಇದನ್ನು ಹ್ಯಾಂಡಲ್ ಮಾಡ್ಕೊಂಡು ಹೋಗೋದೇ ನಮ್ಗೆ ದೊಡ್ಡ ಟಾಸ್ಕು. ಅದನ್ನು ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತೀನಿ madam.
Okay, Bigg Boss journey overall ಏನೆಲ್ಲ ನೆನಪಲ್ಲಿ ಉಳಿಯುತ್ತೆ, ನೀವು ಯಾವತ್ತೂ ನೆನಪಲ್ಲಿ ಉಳಿಯುವಂಥ ಏನಾದ್ರು ಒಂದು ವಿಚಾರ ಇದ್ರೆ ಶೇರ್ ಮಾಡಬಹುದಾ ಅಂತ ಹೇಳಿ.
ಬಾತ್ರೂಮ್ ತೊಳ್ತಿದ್ದೆ ಮೇಡಮ್.
ಹ್ಮ್
ಹಾಂ, ಯಾಕಂದರೆ ನಾನು ಒಂದು ಕೆಲಸನೂ ಲೈಫಲ್ಲಿ ಮಾಡ್ದವನೇ ಅಲ್ಲ.
ಹ್ಮ್
ಬಾತ್ರೂಮ್ ತೊಳೆದು ಅಚ್ಚುಕಟ್ಟಾಗಿ ಮಾಡಿದ್ದೆ. ಅದನ್ನು ಬೈಯೋರು, ಹಿಂಗೆ ತೊಳಿತೀಯ ಹಂಗೆ ತೊಳಿತೀಯ ಅಂತ.
ಹ್ಮ್
ಹೋಗ್ರಲೇ ನಾನು ತೊಳೆದೆ ಹೆಂಗೆ ಅಂತ ಹೇಳುವೆ.
ಹ್ಮ್
ಏನು ಮಾಡ್ತೀರಾ, ಬಟ್ ಆದರೆ ಆ ಮನೆ ಎಲ್ಲ ಒಂದು ಕಲಿಸ್ತಾ ಹೋಯ್ತು.
ಹ್ಮ್ ಹ್ಮ್
ನೀನು ಕೆಲಸ ಮಾಡಿದ್ರೆ ನಿನಗೆ ಊಟ, ನೀನು ಕೆಲಸ ಮಾಡಿದ್ರೆ ನಿನಗೆ ಆಟ ಅನ್ನೋ ಥರ ತುಂಬ ಕಲಿಸಿದೆ madam.
ಹ್ಮ್
Very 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 happy being a part of it.
okay, ನಿಮ್ಮ Okay ನಿಮ್ಮ ಮತ್ತೆ ಚೈತ್ರ ಇಬ್ಬರ ಒಂದು ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಿದೆ.
Chemistry
ಒಂಥರ ನೋಡೋದಕ್ಕೆ ಆ, ಅಲ್ಲಿ ನಿಮ್ಮ ನಿಮ್ಮ ಜಗಳ ಆಗಿರ್ಬೋದು, ತುಂಟಾಟ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ವರ್ಕೌಟ್ ಆಗ್ತಾ ಇತ್ತು. ಜನರು ಕೂಡ ಖುಷಿ ಆಗ್ತಾ ಇತ್ತು. ಅದನ್ನ ಹೇಳೋದಾದ್ರೆ?
ಅದೇ ಮೇಡಮ್, ಅದು ಅದೇನೋ ಬೇಕಂತ ಏನೋ ಮಾಡಿದ್ದಲ್ಲ.
ಹ್ಮ್
ಬಟ್ ಅದೇ ಹೋಗಿದ್ದು ಫಸ್ಟ್ ವಾರ ನನ್ನ ಕಳಪೆ ಕಳಿಸ್ಬಿಡ್ತಾರೆ.
ಹ್ಮ್
ಅದಕ್ಕೆ ಮೇಯ್ನ್ ರೀಸನ್ನು ಚೈತ್ರ ಆಗಿರ್ತಾಳೆ.
ಹ್ಮ್
ಸೊ ಅದು ನನಗೆಲ್ಲ ತುಂಬ ಹರ್ಟ್ ಆಯ್ತು. ಯಾಕಂದರೆ ಆ ಹೋಗಿದ್ದ ವಾರ ನಾನು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿರ್ತೀನಿ, ಒಳ್ಳೆ ಪರ್ಫಾರ್ಮರು.
ಹ್ಮ್
ಬಟ್ ಆದರೆ ಕಳಪೆ ಕೊಟ್ಬಿಟ್ರಲ್ಲ ಗುರು ಒಂದು ಮಾತಿಗೆ ಅನ್ನೋದು ತುಂಬ ನನಗೆ ಮೈಂಡಲ್ಲಿ ಕೂತ್ಕೊಂಡ್ಬಿಡ್ತು.
ಹ್ಮ್
ಸೊ ಅದು ನನ್ನ ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು ನನ್ನ ಬಾಸು ಅಂತ ಕರೆಯೋದು. ಯಾಕಂದರೆ ಅವಳನ್ನ ಕಳಿಸ್ಬಿಟ್ಟೆ ನಾನು ಆಚೆ ಹೋಗೋದು ಅಂತಲೇ ಹೇಳಿದ್ದೆ ನಾನು.
ಹ್ಮ್
ಸೊ ಅಲ್ಲಿಂದ ಅದು ಸ್ಟಾರ್ಟ್ ಆಯ್ತೆ ಹೊರತು ಅದು ಹಂಗೆ ನಡೀತಾ ಹೋಯ್ತೆ ಹೊರತು it is nothing was planned.
Okay, Sudeep ಸರನ್ನ ನಗ್ಸೋದಂದ್ರೆ ಅಷ್ಟು ಈಸಿ ಇಲ್ಲ. ಪ್ರತಿ ವಾರ ವೀಕೆಂಡಲ್ಲಿ ನಾವು ಗಮನಿಸ್ತಾ ಇದ್ವಿ, ನೀವೇನೇ ಮಾತಾಡಿದ್ರು, ನೀವೇನೇ ಹೇಳಿದ್ರು ಸರ್ ಅದನ್ನು ತುಂಬ ಎಂಜಾಯ್ ಮಾಡಿ ನಗ್ನಗ್ತಾ ಇದ್ರು.
ಹೌದು
ಅಂದರೆ ನಿಮ್ದೇನೇ ಮಾತು ಕೇಳೋದಂದ್ರೆ ಸುದೀಪ್ ಸರ್ಗೆ ಇಷ್ಟ ಆಗ್ತಿತ್ತು ಅನ್ನೋದು ನಮ್ಮ ಅರಿವಿಗೆ ಬಂತು. ಸೊ ಅಷ್ಟು ಈಸಿ ಇಲ್ಲ ಅವ್ರನ್ನ ನಗ್ಸೋದು, ಅವ್ರ ಹತ್ರ ಹೋಗೋದು ಅಷ್ಟು ಈಸಿ ಇಲ್ಲ.
ಹೌದು ಹೌದು
ಸೊ ನನ್ಗೆ ಅನ್ಸುತ್ತೆ ಸುದೀಪ್ ಸರ್ ಮನಸ್ಸನ್ನು ನೀವು ಗೆದ್ದು ಬಿಟ್ಟಿದ್ದೀರಾ ಅಂತ ಹೇಳಿ.
ಹಾಂ,
ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ನನ್ನಷ್ಟು ಭಾಗ್ಯವಂತ ಇನ್ಯಾರು ಇರ್ತಾರೆ madam.
ಹ್ಮ್
He's a lovely person.
ಹ್ಮ್
ಆಮೇಲೆ ಅವ್ರ ಪಕ್ಕ ನಿಂತ್ಕೊಳೋದು ಅಷ್ಟು ಈಸಿ ಇದೆಯಾ?
ಹೌದು.
ಅವರು ನಮ್ಮ ಹೆಗಲ ಮೇಲೆ ಕೈ ಹಾಕ್ಬಿಟ್ಟು ಬಾರೋ ನಾನು ಇದ್ದೀನಿ ಅನ್ನೋದು ಅಷ್ಟು ಈಸಿ ಇಲ್ಲ.
ಹ್ಮ್
ಆ ಮಾತು ಸರ್ ನಮ್ಗೆ ಹೇಳ್ತಾರೆ ಅಂದಾಗ we are all blessed madam. ಯಾವುದೋ ಜನ್ಮದ ಪುಣ್ಯ ನಮ್ಗೆ ಈ ಜನ್ಮದಲ್ಲಿ ಸಿಕ್ಕಿದೆ, ಅದನ್ನು ಉಳಿಸ್ಕೊಂಡು ಹೋಗ್ತೀವಿ ಅಷ್ಟೇ.
ಹ್ಮ್
ಯಾವತ್ತಿದ್ರೂ ಸರ್ಗೆ ಆ ನಿಯತ್ ಅನ್ನೋದು ನಾವು ಸತ್ತ ಮೇಲೂ ಇರುತ್ತೆ.
ಹಾಂ, Okay, super.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.